ಅದಾದ್ಮೇಲೆ ಯಾವುದೋ ಒಂದು ಶೂಟಿಂಗಿಗೆ, ಆಮೇಲೆ ಮದುವೆ ಆಯ್ತು ನನಗೆ. ಮದುವೆ ಆದಮೇಲೆ ಫಸ್ಟ್ ಟೈಮ್ ಹೆಂಡ್ತಿನ ಫ್ಲೈಟ್ ಹತ್ಸೋಣ ಅಂತ, 200 ರೂಪಾಯಿ ಟಿಕೆಟ್ ಅಲ್ವಾ, ಸೊ ನಂದು ಪ್ರೊಡಕ್ಷನ್ ಕೊಡ್ತಾರೆ ಅವಳ ಟಿಕೆಟ್, ನಾನೇ ತೊಗೊಂಡು ಹೋದೆ ಯಾವುದೋ ಶೂಟಿಂಗ್ಗೆ. ನಮ್ಮ ತಾತ ಮನೆ ಇತ್ತು, ಅಲ್ಲೇ ಉಳ್ಕೋತಾ ಇದ್ವಿ ಚೆನ್ನೈಯಲ್ಲಿ. ನಮ್ಮ ತಾತ ಮನೆ ಇತ್ತಲ್ಲ, ಅಲ್ಲಿ ಉಳ್ಕೋತಾ ಇದ್ವಿ. ಅಲ್ಲಿ ಅವಳು ಬಿಟ್ಬಿಟ್ಟು ಶೂಟಿಂಗ್ ಹೋದೆ, ಬಂದೆ ವಾಪಸ್ಸು. ಫ್ಲೈಟಲ್ಲಿ ಹತ್ತಿ ಬೇಕಾದ್ರೆ ಸರಿ ಕಿಟಕಿ ಹತ್ರ ಕೂರಿಸ್ದೆ, ವಿಂಡೋ ಸೀಟಲ್ಲಿ, ಕೆಳಗೆ ಎಲ್ಲ ನೋಡ್ಲಿ ಅಂತ. ಅವಳು ಫ್ಲೈಟ್ ಹತ್ತದ್ಮೇಲೆ ಒಂದ್ಸರಿ ಕೆಳಗೆ ನೋಡಿದ್ಲು, ಆ ಡಿಸ್ಟೆನ್ಸ್ ನೋಡ್ಬಿಟ್ಟು ಅದಾದ್ಮೇಲೆ ಆ ಕಡೆ ತಿರುಗಲೇ ಇಲ್ಲ. ಬರೀ ನನ್ನ ಕಡೆ ತಿರ್ಕೊಂಡು ನಾನು ಹಿಡ್ಕೊಂಡೆ ಕೂತಿದ್ಲು. ಅಷ್ಟೊಂದು ಹೆದರಿಕೆ. ಅಂದ್ರೆ ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋದವ್ರು ನಾರ್ಮಲಿ ಹೆದರಿಕೆ ಆಗುತ್ತೆ ಕೆಲವ್ರಿಗೆ, ಆ ಥರ ಹೆದರ್ಕೊಂಡವಳು. ಅದಾದ್ಮೇಲೆ ಅಡ್ಜಸ್ಟ್ ಆಯಿತು. ಅದಾದ್ಮೇಲೆ ನಾವು ಸಿಂಗಪೂರ್ಗೆ, ಬ್ಯಾಂಕಾಕ್ಗೆ, ಮಲೇಷ್ಯಾಗೆ ಎಲ್ಲ ಹೋಗಿ ಬಂದ್ವಿ. USಗೆ ಹೋಗಿದ್ವಿ. ಬಟ್ US ಅನುಭವ ಸ್ವಲ್ಪ ಒಳ್ಳೆ ಅನುಭವ ಅಲ್ಲ. ಯಾಕಂದ್ರೆ ಓಕೆ, ಬಿಗಿನಿಂಗ್ ಎಲ್ಲ ಚೆನ್ನಾಗಿತ್ತು, ಹೋದ್ವಿ. ಆಮೇಲೆ Western side total sight seeing book ಮಾಡಿದ್ರು ಬಸ್ಸಲ್ಲಿ, super bus. Grand ಕ್ಯಾನ್ಯನು, ಲಾಸ್ ವೇಗಾಸು, ಯೂಸೋಮಿಟಿ ಇದೆಲ್ಲ ಇದೆಯಲ್ಲ, ಅಲ್ಲ ಎಲ್ಲ ಕಡೆ ಕರ್ಕೊಂಡೋಗಿ ತೋರಿಸ್ತಾ ಎಲ್ಲ ಆಯಿತು. ಎಲ್ಲ ವಾಪಸ್ ಬಂದ್ವಿ. 2-3 ದಿವಸದ, 4 ದಿವಸ ಟ್ರಿಪ್ ಅಂತ ಕಾಣುತ್ತೆ, 4-5 ದಿವಸ ಟ್ರಿಪ್ ಮುಗಿಸ್ಕೊಂಡು ಬಂದ ಮೇಲೆ ನಮ್ಮ ರಿಲೇಟಿವ್ಸ್ ಕೆಲವ್ರು ಏನು ಮಾಡಿದ್ರು, ನಮ್ಮ ತಾತ ತೆಲುಗಲ್ಲಿ ಭಾಳ ಫೇಮಸ್ ಆ್ಯಕ್ಟರ್ ಅಲ್ವಾ ಎಸ್.ವಿ. ರಂಗರಾವ್. ಸೊ ಅವ್ರ ಮೊಮ್ಮಗ ಅಂತ ಗೊತ್ತಾಗಿ ಒಂದು ತಮಿಳು ಸಂಘದವರು, ಸ್ಯಾಂಡಿಯಾಗೋ ಅಂತ ಕಾಣುತ್ತೆ, ನಾವಿದ್ದಿದ್ದು ಲಾಸ್ ಏಂಜಲೀಸಲ್ಲಿ, ಎಲ್ಲೆಲ್ಲಿದ್ವಿ. ಕಾರಲ್ಲಿ ಹೋಗೋಣ, ಸಂಜೆ ಫಂಕ್ಷನ್ ಇದೆ, ಹೋಗಿ ಬರೋಣ ಅಂದ್ರು. ಸರಿ ಹೋದ್ವಿ. ಅಲ್ಲಿ keep to the right car, ಇಲ್ಲಿ ಕೀಪ್ ಟು the left ಅಲ್ಲ. ಹಾಗಾಗಿ ನಮ್ಮ ಲೈಸೆನ್ಸೇ ಅಲ್ಲಿ ಓಕೆ, ನಮ್ಮ ಲೈಸೆನ್ಸ್ ಇದ್ರೆ ಅಲ್ಲಿ ವೈಟ್ ಲೈಸೆನ್ಸ್ ಅಂತ ಒಂದು ಮಾಡ್ಕೋಬೇಕು. ಮಾಡಿಸ್ಕೊಂಡಿದ್ದೆ. ನನ್ನ ತಮ್ಮನ ಮಗನೂ ಅಲ್ಲೇ ಇದ್ದಾನೆ, ಒಂದ್ಸರಿ ಕಾರ್ ತಂದಿದ್ದೆ, ಅದೆಲ್ಲ ಓಡಿಸ್ ಅಭ್ಯಾಸ ಇತ್ತು ನನಗೆ. ಸ್ಯಾಂಡಿಯಾಗೋಗೆ ಹೋಗ್ತಾ ಇವ್ರ ಜೊತೆ ಫ್ಯಾಮಿಲಿಲಿ ನಾನು, ನನ್ನ ಹೆಂಡತಿ, ನಮ್ಮ ರಿಲೇಟಿವ್ಸ್ ಸಿಂಧೂರಿ ಅಂತ ಒಬ್ಬರು, ಅವ್ರ ಮಗಳು, 3 ಜನ ಹಿಂದೆ. ಆ ಡ್ರೈವರ್ ಅಮ್ಮ ಕರ್ಕೊಂಡು ಹೋಗೋಳು, ಡ್ರೈವರ್ ಅಲ್ಲ, ಓನರ್ ಆಫ್ the car, ಅವ್ರದ್ದು ಫಂಕ್ಷನ್ ನಡೀತಾ ಇತ್ತು. ನಾನು ಮುಂದೆ ಸೀಟ್ ಪಕ್ಕದಲ್ಲಿ ಕೂತಿದ್ದೆ.
ಯಾವ ಊರಲ್ಲಿ ಇದು?
ಇದು Los Angeles to San Diego. So ಅಲ್ಲೆಲ್ಲ express ways, super express ways, first class enjoy ಮಾಡ್ಕೊಂಡು ಹೋದ್ವಿ. 2014 ಹೋದ್ವಿ, ಆರಾಮ್ಸೆ ಹೋದ್ವಿ. ಅಲ್ಲೆಲ್ಲ ಫಂಕ್ಷನ್ ಆಯಿತು. 5:30 6 ಗಂಟೆಗೆ ಬ್ರೇಕ್ ಕೊಟ್ಟರು, ಊಟ. 6 ಗಂಟೆಗೆ ಊಟ ಎಂಥದಪ್ಪ ಅಂತ, 6 ಗಂಟೆ 6:30ಗೆ ಊಟ ಮಾಡ್ಬಿಡ್ತಾರೆ ಅವರು. ಆಮೇಲೆ ಪಾರ್ಟಿ ಶುರು ಆಗೋದು 9 ಗಂಟೆ ಮೇಲೆ. ಅವ್ರು ಊಟ ಆದ್ಮೇಲೆ ಪಾರ್ಟಿ ಮಾಡೋದು, ಪಾರ್ಟಿ ಜೊತೆ ಊಟ ಅಲ್ಲ, ಅಲ್ಲಿ ಅಮೆರಿಕನ್ ಸಿಸ್ಟಮು. ಸೊ ಎಲ್ಲ ಆಯಿತು, ಚೆನ್ನಾಗಾಯಿತು. ನೈಟು ಒಂದು 7:30 8 ಗಂಟೆಗೆ ಹೊರಟು ಅಲ್ಲಿಂದ ವಾಪಸ್ 8 ಗಂಟೆವರೆಗೆ ಬರ್ತಾ ಇದ್ವಿ. ಒಂದು ಇನ್ನೇನು ಒಂದು 5-10 ಕಿಲೋಮೀಟರ್ ಇತ್ತು ನಮ್ಮ ಲಾಸ್ ಏಂಜಲೀಸ್ ಮನೆ, ನಮ್ಮ ರಿಲೇಟಿವ್ ಅವ್ರ ಮನೆ, ನಾವು ಇದ್ದಿದ್ದ ಮನೆ. ಅಲ್ಲಿ ಸಿಗ್ನಲ್ ಲೈಟ್ ಹತ್ರ ಗಾಡಿ ನಿಲ್ಲಿಸಿದ್ರು. ಸಿಗ್ನಲ್ ಲೈಟಲ್ಲಿ ಅಲ್ಲೊಂದು ಮ್ಯಾಕ್ ಡಿ ಕಾಣಿಸ್ತಾ ಇತ್ತು, ಮ್ಯಾಕ್ಡೊನಾಲ್ಡ್ಸ್. ಸೊ ಈ ಹುಡುಗಿ ಹಿಂದೆ ಇದ್ದವಳು ನಗೆಟ್ಸ್ ಕೊಂಡ್ಕೊಳ್ಳೋಣ ಅಂದ್ಲು, ಚಿಕನ್ ನಗೆಟ್ಸ್. ಏನೇನು ಮಾಡಿದ್ಲು, ಯೂ ಟರ್ನ್ ಮಾಡ್ಕೊಂಡು ಅಲ್ಲಿ ಹೋದ್ಲು. ಅಲ್ಲಿ ಡ್ರೈವ್ ಇನ್ ಪಾರ್ಸೆಲ್ ಕೊಡ್ತಾರೆ, ಆರ್ಡರ್ ಮಾಡಿದ್ರು. ಡ್ರೈವ್ ಇನ್ ಅಲ್ಲಿ ಪಾರ್ಸೆಲ್ ಬಂತು, ತಗೊಂಡು ಸ್ಟ್ರೈಟ್ ಮತ್ತೆ ಅಲ್ಲೇ ಬಂದ್ಲು. ಅವಳು ಅಲ್ಲೇ ಬಂದು ನಿಲ್ಸಿದ್ಲು, ಮತ್ತೆ ಅಲ್ಲೇ ಬಂದು ಸ್ವಲ್ಪ ಸ್ಪೀಡಾಗಿ ಬಂದು ನಿಲ್ಲಿಸ್ತಾಳೆ ಅನ್ಕೊಂಡೆ. ಪಕ್ಕದಲ್ಲಿ ಕೂತಿದ್ದೆ. ಸಿಗ್ನಲ್ ಲೈಟಲ್ಲಿ ರೆಡ್ ಇದೆ, ನಿಲ್ಲಿಸ್ಲಿಲ್ಲ, ನುಗ್ಬಿಟ್ಲು. ಏನು ಓಡಿತ್ತು ಗೊತ್ತಿಲ್ಲ. ಆ ಕಡೆ ಎದುರುಗಡೆಯಿಂದ ಲೆಕ್ಸಸ್ SUV ಹೆಂಗ್ ಬಂದ್ಬಿಟ್ಟು ತಿರುಗ್ಬಿಟ್ಟ. ಅವನಿಗೆ ಹೋಗ್ಬೇಕು ಹಿಂಗೆ, ನಮ್ದು ತಪ್ಪು, ಯಮನ್ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಅವನಿಗೂ ಹೋಗಿ ಹೆಡ್ ಆನ್ ಹೊಡೆದ್ಲು. ಒಂದ್ ಸೆಕೆಂಡ್ ಬ್ಲ್ಯಾಂಕ್ ಆಗೋಯ್ತು, ಏನಾಗಿಲ್ಲ. ಕಾರ್ ಹಿಂಗ್ 3 ರೌಂಡ್ ಹೊಡೆದು ಇಲ್ಲೊಂದು ಕನ್ಸ್ಟ್ರಕ್ಷನ್ ಒಂದು ದೊಡ್ಡ ಶೀಟ್ ಹಾಕಿದ್ರು, ಆ ಶೀಟ್ಗೆ ಹೋಗಿ ಹಿಂಗ್ ಹೊಡೆದು ಬಂದು ಹಿಂಗ್ ನಿಂತ್ಕೋತು. ಯಾಮಾರದು ಪಲ್ಟಿ ಆಗಿ ಕಾರು ಉಜ್ಜಿ ರೋಡಲ್ಲಿ ಏನಾದ್ರು ಬೆಂಕಿ ಗಿಂಕಿ ಬಂದಿದ್ರೆ, ಪೆಟ್ರೋಲ್ ಕಾರ್ಗಳೆಲ್ಲ ಅಲ್ಲಿ ಹತ್ಕೊಂಡು ಎಲ್ಲರೂ ಆಶಸ್ ಆಗ್ಬಿಡ್ತಾ ಇದ್ವಿ. ಪುಣ್ಯಕ್ಕೆ ಕಾರ್ ಟಾಪಲ್ಲಿ ಆಗಲಿ ಹಂಗೆ ನಿಂತ್ಕೋತು. ನನಗೆ ಏನ್ ಮಾಡ್ಬೇಕು ಗೊತ್ತಾಗಿಲ್ಲ. ನನಗೆ ಬೆಲ್ಟ್ ಹಾಕಿದ್ದೆ, ಹಿಂಗೆ ಬಂದ್ಬಿಟ್ಟು ನಿಂತ್ಕೊಂಡು ಇಲ್ಲೆಲ್ಲ ಸ್ವಲ್ಪ ಉಜ್ಕೊಂಡು ಹೋಗಿತ್ತು. ತೆಗೆದು ಈ ಅಮ್ಮ ಆರಾಮ್ಸೆ ಹೊಡಿತಾ ಇದ್ದಾಳೆ, ಡೋರ್ ಓಪನ್ ಆಗ್ತಿಲ್ಲ ಡ್ರೈವರ್ದು. ಸರ್ ನನ್ನ ಡೋರ್ ಓಪನ್ ಆಗೋಯ್ತು, ನಾನು ಇಳಿದ್ಬಿಟ್ಟು ಮುಂದೆ ಬಂದು ಎಳೆದು ಆಚೆ ತೆಗೆದೆ. ಡ್ರೈವ್ ಮಾಡ್ತಾ ಇದ್ದಾರೆ, ಆಚೆ ಬಂದ್ರು. ಹಿಂದೆ ನೋಡಿದ್ರೆ ಈ ಸೆಂಟ್ರಲ್ ಕೂತವಳಿಗೆ ಜೋರಾಗಿ ಹೊಡೆದಿದ್ದ ಇಂಪ್ಯಾಕ್ಟ್ಗೆ ಹಿಂಗ್ ಇಲ್ಲೆಲ್ಲ ಕೆಂಪು ಆಗ್ಬಿಡ್ತು. ಅವಳು ಬೆಲ್ಟ್ ಕಿತ್ಬಿಟ್ಟು ಹಿಂಗ್ ಮುಂದೆ ಎತ್ತಿ ಮುಂದೆ ಡೋರಿಂದ ಇಲ್ಲೇ ಹೊಡೆದ್ಬಿಟ್ಟು. ನನ್ನ ಹೆಂಡತಿಯ ಮೇಲೆ ನಮ್ಮ ರಿಲೇಟಿವ್ ಇಬ್ಬರು ಹೊಡೆದಿದ್ದ ಫೋರ್ಸ್ಗೆ ಮುಂದೆ ಸೀಟ್ ಹಿಂದೆ ಫೋರ್ಸ್ಗೆ ಮುಂದೆ ಜರುಗಿ ಹಿಂಗೆ ಎರಡು ಸೀಟ್ ಮಧ್ಯೆ ಸಿಗಾಕೊಂಬಿಟ್ಟೆ. ನಾನು ಅಯಮನ ಅನ್ಕಾನ್ಷಿಯಸ್ಸು, ಇವಳು ಅನ್ಕಾನ್ಷಿಯಸ್. ಏ ಹೇಳೇ ಸಾವಿತ್ರಿ ಸಾವಿತ್ರಿ ಅಂತ ಇದ್ದೀನಿ, ಎಲ್ಲಿ ಹೇಳ್ತಾ ಇಲ್ಲ ಹಿಂಗೆ. ಈ ಅಮ್ಮ ಆ ಆ ಅಂತ ಇದ್ದಾರೆ, ಕಾಲ್ ಸಿಗಾಕೊಂಡಿತ್ತು ನೋವಿಗೆ. ಇವಳ್ದು ಸೌಂಡೇ ಇಲ್ಲ. ಚೆನ್ನಾಗೆಲ್ಲ ಹೊಡೆದು ಏನು ಅರ್ಥನೇ ಆಗ್ತಾ ಇಲ್ಲ. ಕೊನೆಗೆ ಇಮ್ಯಾಜಿನೇಷನ್, ಓ US ಬಂದು ರೈಟ್ ಇವಳು ಮೋಸ್ಟ್ಲಿ ಹೋಗ್ತಾ ಹೆಂಗ್ ತಗೊಂಡ್ ಹೋಗ್ಬೇಕು, ಯಾವ ಫ್ಲೈಟ್ ಎಲ್ಲ ಮಾಡ್ತಾರೆ, ಯಾವ ಬಾಡಿ ಎಲ್ಲಾಗ್ಬೇಕು ಬಾಡಿ ಏನು ಅಂತ ಏನ್ ಅರ್ಥ ಆಗ್ಲಿ. ಜೋರ ನಿಮ್ಮ ಅಜ್ಜಿ ಹೇಳಂದ್ರೆ ಇಲ್ಲ. ಬಿಗಿನಿಂಗ್ ಡೇಸ್ ಆಗಿರ್ಬೋದು. ಆಮೇಲೆ ನೆನಪು ಬಂತು, ಎದೆ ಎಲ್ಲ ಪ್ರೆಸ್ ಮಾಡಿ ಉಸಿರು ಕೊಟ್ಟೆ ರೀ. ಸ್ವಲ್ಪ ಬಂತವಳಿಗೆ, ಅನ್ಕಾನ್ಶಿಯಸ್ ಅಷ್ಟೇ, ನನ್ನ ಎಕ್ಸಾಜರೇಷನ್ ಅದು. She got up and ಕಾಲ್ ಸಿಗಾಕೊಂಡಿತ್ತು, ಕಷ್ಟಪಟ್ಟು ಹಿಂಗೆ ನಿಲ್ಲಿಸ್ದೆ. ನಿಲ್ಲಿಸಿದ್ಮೇಲೆ
ಅಂತ ಅನ್ಕೊಂಡ್ರಿ.
ಅನ್ಕೊಳ್ಳಲ್ವ ಸರ್, ಅಷ್ಟು ದೊಡ್ಡ ಆಕ್ಸಿಡೆಂಟ್ ಅಲ್ಲಿ ಕಣ್ಮುಚ್ಕೊಂಡು ಹಿಂಗೆ ಬಿದ್ಬಿಟ್ಟು ಹೆಸರಿ ಹೊಡೆದು ಹೇಳ್ತಾ ಇದ್ರೆ, ನಮ್ದು ಮೊದಲೇ ಡೈರೆಕ್ಟರ್ಗಳು ಬಾ ಇಮ್ಯಾಜಿನೇಷನ್ ಅಲ್ಲಿ ನೆಕ್ಸ್ಟ್ ಮುಂದಿನ ಸೀನ್ಗಳೆಲ್ಲ ಬಂದ್ಬಿಡ್ತು ನನಗೆ. ಬೇಡ, ನಿಂತ್ಕೊಂಡ್ಲು. ಮನೆಗೆ ಹೊಟ್ಟೋಗೋಣ, ಎಲ್ಲಿ ಮನೆಗೆ ಹೊಟ್ಟೋಗೋದು, ಇರೋ ನಿಮಿಷ ಈ ಒಂದು ಸಿಕ್ಕಾಕೊಂಡ್ಬಿಡ್ತಾರೆ ಕಾಲು. Exactly 3 minutes or 3.5 minutes ಆಗಿರ್ಬೋದು. ಪೊಲೀಸ್ ವಾನ್ ಬಂತು, ಎಲ್ಲ ಕಾರ್ಡನ್ ಆಫ್ ಮಾಡ್ಬಿಟ್ರು. ಆ ಟೇಪ್ಗಳಾಕ್ಬಿಟ್ಟು ಕಂಬಗಳಿಗ್ಬಿಟ್ಟು ಎಲ್ಲ ಕ್ಲೋಸ್ ಮಾಡ್ಬಿಟ್ರು ನಮ್ಮ ಆಕ್ಸಿಡೆಂಟ್ ಆಗಿದ್ದ ಜಾಗ. ಅಷ್ಟರಲ್ಲಿ ಫೈರ್ ಇಂಜಿನ್ ಬಂದು ನಿಂತ್ಕೊತು, ಆಂಬ್ಯುಲೆನ್ಸ್ ಬಂದ್ಬಿಡ್ತು. ಅಷ್ಟರಲ್ಲಿ ಫೈರ್ ಇಂಜಿನ್ ಇಳಿದ್ಬಿಟ್ಟು ಮುಂದೆ ಸೀಟ್ನ ಆರ್ಕ್ ವೆಲ್ಡಿಂಗ್ ಅಲ್ಲಿ ಕಟ್ ಮಾಡ್ಬಿಟ್ಟ. ಈ ಅಮ್ಮನ್ ರಿಲೀಸ್ ಮಾಡಿ ರಿಲೀಸ್ ಮಾಡ್ದೆ, ನಿಂತ್ಕೊಳಕ್ ಆಗ್ತಿಲ್ಲ ಅವ್ರ ಕೈಲಿ. ಸ್ಟ್ರೆಚರ್ ಮೇಲೆ ಹಾಕಿ ಆಂಬ್ಯುಲೆನ್ಸ್ ಆಗಿ ಆಂಬ್ಯುಲೆನ್ಸ್ ಹೊರಟೋಯ್ತು. ಆ ಅಮ್ಮನ್ ಕರ್ಕೊಂಡು ನಾವು ರೋಡಲ್ಲಿ ನಿಂತಿದ್ದೀವಿ. ಅಷ್ಟಲ್ಲೇ ಮಗಳು ಇಳಿದವರು ಅವರಪ್ಪನ ಫೋನ್ ಮಾಡಿದ್ಲು. ಇದು ಹೋಗಿ 2 ನಿಮಿಷಕ್ಕೆ ಅವರಪ್ಪ ಬಂದ್ರು. ಇವಳು ಅಳ್ತಾ ಇಲ್ಲ, ಹೋಗೋಣ ಮನೆಗೆ ಅಂತ. ಸರಿ ಹಾಸ್ಪಿಟ್ಲ್ ಹೋಗೋಣ ಅಂದ್ರೆ ಅವ್ರು, ಇಲ್ಲ ನಿಂಗೆ ಏನಾಗಿಲ್ಲ, ನಾವು ಹೋಗೋಣ ಮನೆಗೆ ಅಂದ್ಲು. ಗಾಡೀಲಿ ಕೂರಿಸ್ಕೊಂಡು ಮನೆ ಹತ್ರ ಬಂದು ಡ್ರಾಪ್ ಮಾಡಿ, ಅವ್ರೇನು ರಿವರ್ಸ್ ತೆಗಿತಾ ಇದ್ಲು ಅಂತ ವಾಮಿಟಿಂಗ್ ಮಾಡಕ್ ಶುರು ಮಾಡ್ಬಿಟ್ಲು ಮನೆ ಹೆಂಡ್ತಿ. ವಾಮಿಟಿಂಗ್ ನಿಲ್ತಾ ಇಲ್ಲ, ಅದಾಗ್ತಿಲ್ಲ, ಬಿದೋಗ್ತಾ ಇದ್ದಾಳೆ. ಹಿಡ್ಕೊಂಡು ಮತ್ತೆ ಕಾರಲ್ಲಿ ಹಾಕೊಂಡು ಹಾಸ್ಪಿಟ್ಲ್ಗೆ ಹೋದ್ವಿ. ಅಷ್ಟರಲ್ಲಿ ಅಲ್ಲಿ ಒಂದು ಟೌನ್ ಹಾಸ್ಪಿಟ್ಲು, ದೊಡ್ಡ ಹಾಸ್ಪಿಟಲ್ ಸ್ವಲ್ಪ ದೂರ ಇರುತ್ತೆ. ಇಲ್ಲಿ ಫಸ್ಟ್ ಏಡ್ ಎಲ್ಲ ಮಾಡ್ತಾರೆ, ಇಲ್ಲ ಎಲ್ಲ ಫೆಸಿಲಿಟೀಸ್ ಇದೆ. ಸೊ ಅಷ್ಟರಲ್ಲಿ ಅವ್ರನ್ನ ಒಳಗೆ ಕರ್ಸ್ಬಿಟ್ಟಿದ್ರು ನಮ್ಮ ರಿಲೇಟಿವ್ನ. ಅವಳದು ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಆಗ್ತಾ ಇತ್ತು. ಆಚೆ ಬಂದರು. ಆಚೆ ಬಂದ್ಬಿಟ್ಟು ಆ್ಯಂಬುಲೆನ್ಸ್ ಕರ್ಸ್ಬಿಟ್ಟು ಅವಳನ್ನ ಹಾಕ್ಬಿಟ್ಟು ದೊಡ್ಡ ಆಸ್ಪತ್ರೆಗೆ ಕಳಿಸ್ಬಿಟ್ರು. ನಮ್ಗೆ ಏನಾಯ್ತು ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಇವರು ಇದ್ರಲ್ಲ ಅವ್ರ ಹಸ್ಬೆಂಡು, ಅವರು ಆಂಬ್ಯುಲೆನ್ಸ್ ಫಾಲೋ ಮಾಡಿ ಹೊಟ್ಟೋದ್ರು, ಮಗಳು ಹೊಟ್ಟೋದ್ರು, ನನ್ನ ಹೆಂಡತಿ ಇದೆಲ್ಲ, ನಾವಿಬ್ಬರೇ ಮಗು ಅಂತ ಇದ್ದಾಳೆ. ಇವನು ಸ್ಟ್ರೆಚರ್ಲಾಗ ಒಳಗೆ ಕರ್ಕೊಂಡು ಹೋದ್ರು. ಸ್ಕ್ಯಾನಿಂಗ್ ಏನೋ ಮಾಡಬೇಕಲ್ಲ. ನನಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ, ಬಾಯಿ ಒಣಗೋಗ್ತಾ ಇದೆ. ಅಲ್ಲಿ ಪಕ್ಕದಲ್ಲಿ ನೀರು ಹಿಡ್ಕೊಂಡು ಕುಡಿತಾ ಇದ್ದೀನಿ, ಸಾಲ್ತಾ ಇಲ್ಲ ನೀರು. ಕೊನೆಗೆ ಡಾಕ್ಟರ್ ಆಚೆ ಬಂದ್ರು. ಡಾಕ್ಟರ್ ಆಚೆ ಬಂದ್ರು. ಸರ್ ಏನು? Well, you know, it's an accident. It's a very serious case, and there will be trauma, and there will be spleen, the blood release, head, there is a blemish here, and head, it's taken a beating. So there could be leakage of air and blood. She may pass off at any moment. ಅಂದ್ರು.
ಉಳಿದಿದ್ದ ನೀರು ಕುಡ್ದೆ, ಮತ್ತೆ ನೀರು ತರಿಸ್ಕೊಂಡು ಕುಡ್ದೆ. ಇವಳನ್ನ ಅಷ್ಟರಲ್ಲಿ ಆಚೆ ಕರ್ಕೊಂಡ್ಬಂತು. ಆಂಬ್ಯುಲೆನ್ಸ್ಗೆ ಫೋನ್ ಮಾಡೋದು, ದೊಡ್ಡ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಂತ. ಸರಿ ಹಾಕಿದ್ರು ಆ್ಯಂಬುಲೆನ್ಸಲ್ಲಿ. ಏ ಏ ನಾನು ಒಬ್ಬನೇ ಇದ್ದೀನಿ, ನಾನು ಬರ್ತೀನಪ್ಪ, ನಾನು ಬರ್ತೀನಪ್ಪ ಅಂದೆ. "Come, come, sit beside me" ಅಂದ್ಬಿಟ್ಟು ಅವ್ನ ಡ್ರೈವರು ಪಕ್ಕದಲ್ಲಿ ಕೂರಿಸ್ಕೊಂಡೆ. ಆ್ಯಂಬುಲೆನ್ಸ್ ಡ್ರೈವರ್ ಓಡಿಸ್ದ ಸರ್. ಅಲ್ಲಿಂದ ಮೆಂಟಲ್ ಆಗ್ಬಿಟ್ಟೆ ನಾನು. ಯಾವ ಇದರಲ್ಲೂ ಅಲ್ಲಿ 4 road crossing, 5 road crossing ಹೋದೆ, ವಯ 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 ಅಂತ ಹೊಡೆಯೋನು ಸಿಗ್ನಲ್ಲು. ಯಾವ್ಯಾವ ಕಾರ್ ಎಲ್ಲೆಲ್ಲಿದೆ ಅಲ್ಲಲ್ಲೇ ಫ್ರೀಸ್. ಹಿಂಗ್ ತಿರುಗಿಸಿದ್ರೆ ಈ ಎರಡು ಚಕ್ರ ಹಿಂಗ್ ಎದ್ದು ಹಿಂಗ್ ಬೀಳೋದು ಗಾಡಿದು. ಅಷ್ಟು ಸ್ಪೀಡಲ್ಲಿ ಕರ್ಕೊಂಡು ಹೋಗಿ ಆ ದೊಡ್ಡ ಆಸ್ಪತ್ರೆ ಹತ್ರ ನಿಲ್ಲಿಸ್ದ. ಅದು ಅಷ್ಟರಲ್ಲಿ ಆ ಹಾಸ್ಪಿಟಲ್ಗೆ ಮೆಸೇಜ್ ಹೋಗ್ಬಿಟ್ಟಿರುತ್ತೆ. ತುಂಬಾ ಫಾಸ್ಟ್ ಅವರು. They were waiting with the stretcher. ಇವ್ರು ಇಳಿಸಿದ ತಕ್ಷಣ ಅದ್ರಲ್ಲಿ ಹಾಕೊಂಡು ಒಳಗೆ ಕರ್ಕೊಂಡೋಗಿ ICU ರೂಮಲ್ಲಿ ಇಟ್ಟು ಕರ್ಕೊಂಡು ಹೋದ್ರು. ಸರಿ, ನಾನು ಅಷ್ಟರಲ್ಲಿ ಇವನು ಸ್ಪಾಟಲ್ಲಿ ಕೊಟ್ಬಿಟ್ಟಿದ್ದ ರಿಪೋರ್ಟ್, ಸ್ಕ್ಯಾನಿಂಗ್ದೆಲ್ಲ ಚಿಕ್ಕ ಆಸ್ಪತ್ರೆಯಲ್ಲಿ ತಗೊಂಡು ಕೊಟ್ಟೆ. ಕೊಟ್ಬಿಟ್ಟು, "Sir, no, no, we cannot, our software is different." ಇನ್ನೊಂದು ಸರಿ ಮಾಡಿದ್ರು ಸರ್. MRI ಅಂತ ಏನೋ ಅಂತಾರಲ್ಲ, ರೇಡಿಯೇಷನ್ಸ್ ಒಂದ್ ಸರಿ ಆಗಿದೆ, ಮತ್ತೆ ಮಾಡಿದ್ರು. ಮಾಡ್ಬಿಟ್ಟು "You have to admit her" ಅಂದ್ರು. What happen? We can't tell right now. You see, will have to do all the first aid checking. ತೊಗೊಂಡೋಗ್ಬಿಟ್ಟು ಒಂದು ಬೆಡ್ರೂಮಲ್ಲಿ ಹಾಕಿದ್ರು. ಸಪ್ರೇಟ್ ರೂಮು, ಪಕ್ಕದಲ್ಲಿ ಒಂದು ಸಣ್ಣ ಬೆಡ್ಡು. 2 ದಿನ ಅಲ್ಲಿ ನನ್ನ ಜೀವನ ಏನು ಮಾಡ್ಬೇಕು ಗೊತ್ತಾಗದೆ ಕಳ್ದೀನಿ. ಎಲ್ಲ ಕಡೆ ಮಿಷಿನ್ ಹಾಕ್ಬಿಟ್ಟಿದ್ದಾರೆ. ಟುಯಿ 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 ಟು ಅವಳಿಗೆ ಕೀ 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 ಎಲ್ಲ ನೋಡಿ, ಕುಯ್ ಕುಯ್ ಅಂತದೆ, ಕೀ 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 ಅಂತದೆ, ಇದೇನೋ ವ್ಯಾಲ್ಯೂಸ್ ತೋರಿಸುತ್ತೆ, 150 ಆಗುತ್ತೆ, ಇದು 120 ಆಗುತ್ತೆ. ರಾತ್ರಿ ಎಲ್ಲ ಕೂತಿದ್ದೀನಿ.
ಇನ್ಶೂರೆನ್ಸ್ ಇತ್ತಾ?
ಹಾ.
ಇನ್ಶೂರೆನ್ಸ್ ಇತ್ತಾ?
ನನ್ನ ತಮ್ಮ ಅದೊಂದು ಒಳ್ಳೆ ಕೆಲಸ ಮಾಡ್ದ. 5-6 ಸಾವಿರ ರೂಪಾಯಿಗೆ ಟ್ರಾವೆಲ್ ಇನ್ಶೂರೆನ್ಸ್ ಮಾಡಿಸ್ಕೊಟ್ಟಿದ್ದ. ಇಲ್ಲರೆ ಬಿಲ್ ಆಗಿದ್ದು 32 ಲಕ್ಷ. ಸರಿ ಆಯ್ತು. ಇದು ಇವತ್ತು ಮಧ್ಯಾಹ್ನ ಈವ್ನಿಂಗ್ ಆಗಿದ್ದು. ನಾಡಿದ್ದು ಬೆಳಗ್ಗೆ ಫ್ಲೈಟ್ ನಮಗೆ, ಆಯ್ತಾ? ನಾಳೆ ಈವ್ನಿಂಗು ಇವಳ್ದೆಲ್ಲ.
ಅಲ್ಲ, ಇನ್ಶೂರೆನ್ಸ್ ಯಾರು ಮಾಡಿಸಿದ್ರು?
ನಮಗೂ ನನ್ನ ಹೆಂಡತಿ ಗುರು ಮಾಡಿಸಿದ್ದು. ಸೊ ಇದು evening, tomorrow morning we'll have to leave ಅಂದು. Our flight is at 11:30, 12 o'clock. No, no, we can discharge. ಕೊನೆಗೆ ದೊಡ್ಡ ಡಾಕ್ಟರ್ ಬಂದ. See, we can't say anything right now, but it is your risk. You want to travel, you can travel, we can discharge. You have to give it in writing that at your own risk you're discharging ಅಂತೆಲ್ಲ ಅಲ್ಲದೆ ಏನೇನೋ ಬರ್ಸ್ಕೊಂಡಪ್ಪ. ಇಷ್ಟೊಂದು ಚೀಟಿ ಬರ್ಸ್ಕೊಂಡು ಇನ್ಶೂರೆನ್ಸ್ ಪೇಪರ್ ಕೊಟ್ಟೆ. ಆಮೇಲೆ ಅವ್ರನ್ನೋಗಿ ನೋಡಿದೆ. ಆಯಮ್ಮನ್ಗೆ ಇಡೀ ರಿಬ್ಸ್ ಎಲ್ಲ ಕಟ್ಟಾಗ್ಬಿಟ್ಟಿದೆ, ಕಾಲ್ ಫ್ರ್ಯಾಕ್ಚರ್ ಆಗ್ಬಿಟ್ಟಿದೆ. ಆ ಹುಡುಗಿಗೆ ಫುಲ್ ಬ್ರೂಸಸ್ ಆಗಿ ಒಂದು ರಿಬ್ ಕಟ್ಟಾಗಿದೆ. ಅವ್ರನ್ನೆಲ್ಲ ಮಲಗಿಸಿ ಎಲ್ಲ ಮಲಗಿಸಿದ್ರು. ಪಾಪ ಕಾನ್ಷಿಯಸ್ ಇದ್ರು, ಅವ್ರು ಮಾತಾಡಿದ್ರು. ಈ ಓಡಿಸ್ತಾ ಇದ್ದವಳು ಬಂದ್ಬಿಟ್ಟು ಸಾರಿ ಅಂದ್ಲು. ಏನ್ ಸಾರಿ, ತಲೆಗೆಲ್ಲ ಕೆಟ್ಟಿದೆ ನಿನಗೆ, ಸಿಗ್ನಲ್ ಲೈಟಲ್ಲಿ ಹೋಗ್ಬಿಟ್ಟು ಹೊಡೆದ್ಬಿಟ್ಟು ಸಾರಿ ಅಂತಿದ್ದೆ. ಬಾಯಿಗೆ ಬಂದಾಗ ಬೈದೆ. ತಮಿಳವ್ರು ಪಾಪ.
ನಿಮ್ಗೆ ಏನಾಗಿತ್ತು?
ನನ್ಗಿಲ್ಲಿ ಬ್ರೂಸ್ ಆಗ್ಬಿಟ್ಟಿತ್ತು.
ಯಾಕಂದ್ರೆ ನನ್ನ ಏರ್ ಬ್ಯಾಗ್ ಬಂದು ಸ್ಟಾಪ್ ಮಾಡ್ತೀನಿ ನನ್ನ ಟಿಸ್ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ಬೆಳಗ್ಗೆನೆ ಪಾಪ ನಮ್ಮ ರಿಲೇಟಿವ್ ಅವ್ರ ಗಂಡ ಬಂದ್ಬಿಟ್ಟು ನಮ್ಮ ಏರ್ಪೋರ್ಟ್ ಎಲೆ ಏರ್ಪೋರ್ಟಿಗೆ ಬಿಟ್ಟ. ಆ ಏರ್ಪೋರ್ಟ್ನೇನೋ ಕರೀತಾರೆ, ಮರ್ತ್ಬಿಟ್ಟೆ. ಅಲ್ಲಿಂದ ಹತ್ಬಿಟ್ಟು ದುಬೈಗೆ ರಾತ್ರಿ 11 ಗಂಟೆಗೆ ಬಂದು ಬಿಟ್ಬಿಡ್ತಾನೆ. ಬಿಟ್ಟ ಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ 4:30 ಬ್ಯಾಂಗ್ಳೂರ್ ಫ್ಲೈಟ್. ಅಲ್ಲಿ ಕರ್ಕೊಂಡು ಹೋದ್ರೆ ಇವಳನ್ನ ವೀಲ್ ಚೇರ್ ಕೂರಿಸಿ ಹೇಳ್ಕೊಂಡು ಒಂದು ಮಲ್ಕೊಳ್ಳೋ ಥರ ಜಾಗ ಇರುತ್ತೆ, ಅದ್ರ ಮೇಲೆ ಮಲಗಿಸಿ ಪಕ್ಕದಲ್ಲಿ ಇವಳು ನೋಡ್ತಾ ಇದ್ರೆ ಟೆನ್ಷನ್ನು, ಏನಾಗತ್ತೆ ಇವಳಿಗೆ. ನೀರು ಕೊಟ್ಟು ಯಾವುದೋ ಒಂದು ಬರ್ಗರ್ ಇತ್ತಲ್ಲ ತೊಗೊಂಬಂದು ಕೊಟ್ಟು ಎಲ್ಲ ಕೊಟ್ಟು ಜ್ಯೂಸ್ ಕುಡಿಸಿ ಸರಿ ನಿನ್ ಇರು ಅಂತ. ಇನ್ನು 4 ಅವರ್ಸ್ ಫ್ಲೈಟಿಗೆ ಟೈಮ್ ಇತ್ತು. ಅಲ್ಲೋಗಿ ಸ್ವಲ್ಪ ಏನೋ ಉಳಿದಿತ್ತು ಡಾಲರ್ಸ್ ಎಲ್ಲ. ನಾವು ಇನ್ನೂ 2-3 ದಿವಸ ಇರಬೇಕಾಗಿತ್ತು ಅಲ್ಲಿ, ಆಗಲಿಲ್ಲ. ಸೊ ಹಾಸ್ಪಿಟ್ಲಲ್ಲೇ 3 ದಿವಸ ಕಳೆದ್ಬಿಟ್ವಲ್ಲ, ಅಲ್ಲಿಗೆ 15 ದಿವಸ ಆಗ್ಬಿಟ್ಟಿತ್ತು. ನಾವು ಈ ಕಡೆ ಈಸ್ಟ್ಗೆ ಹೋಗ್ಬೇಕಾಗಿತ್ತು, ಅದೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಬಂದೆ. ಅಲ್ಲಿ ಹೋಗ್ಬಿಟ್ಟು ದುಡ್ಡು ಬೇಜಾರಿಗೆ ಅಲ್ಲೇ ಎಷ್ಟು ಡಾಲರ್ಸ್ ಇದೆ ಅಷ್ಟಕ್ಕೂ ದುಬೈಲಿ ಏನೇನು ಸಿಗುತ್ತೆ ಎಲ್ಲ ಕೊಂಡ್ಕೊಂಡು ಫ್ಲೈಟ್ ಹತ್ತು ಬೆಂಗಳೂರಿಗೆ ಬಂದ್ವಿ. ಇಲ್ಲಿ ಮತ್ತೆ ವೀಲ್ ಚೇರು ಮನೆಗೆ ಬಂದ್ವಿ. ಇಲ್ಲೇನೋ ಒಂದು ಕಪ್ಪಗಾಗಿತ್ತು ಸ್ವಲ್ಪ ದಿನ ತಲೆ ಹೊಡ್ಕೊಂಡಿದ್ದು. ಸರಿ ಆಯ್ತು. ಆಮೇಲೆ ಯಾರು ಡಾಕ್ಟರ್ಗೂ ತೋರಿಸ್ಲಿಲ್ಲ ರೀ, ಅವ್ರಿಗೆ ಮಾತ್ರೆ ಕೊಟ್ಟಿದ್ರೆ ಅದು ಒಂದು 2-3 ಸಲ ತಗೊಂಡ್ರು ಸರಿ ಹೋಯ್ತು ಅವಳಿಗೆ. ಅಲ್ಲಿ ನೋಡಿದ್ರೆ ಇವ್ಳು ಹೋಗ್ಬಿಡ್ತಾಳೆ ಅಂತ ಎದುರಿಸಿದ್ರಲ್ರಿ. ಅಲ್ಲಿ ಹೆಂಗಂದ್ರೆ ಸಪೋಸ್ ಇವಳಿಗೆ ಏನಾಗಲ್ಲ ಅಂತ ಹೇಳ್ಬಿಟ್ರೆ ಏನಾರು ಆದ್ರೆ ಅವನ್ನ ಸೂ ಮಾಡ್ಬಿಡ್ತೀರಂತ ನೀವು, ಅದಕ್ಕೆ ಫಸ್ಟೇ ಡಾಕ್ಟರ್ಗಳಿಗೆ ರೈಟ್ ಹೇಳ್ತಾರೆ ಅಂದ್ಬಿಟ್ಟು ಎದುರಿಸ್ಬಿಡ್ತಾರೆ. ಇದೊಂದು ದೊಡ್ಡ ಇನ್ಸಿಡೆಂಟ್ ಆಗಿದ್ದು. ಅದಾದ್ಮೇಲೆ USಗೆ ಹೋಗ್ಲಿಲ್ಲ. ವೀಸಾ ಅಂತೂ ಇದೆ 2034ವರೆಗೂ.
ಇದಾಗಿದೆ ಯಾವಾಗ?
2014.
2014 ಅಂದರೆ ನಿಮಗೆ ರಿನ್ಯೂ ಆಗಿದೆ ಯಾವಾಗ ಮತ್ತೆ?
ರಿನ್ಯೂ ಈಗ ಒಂದು 1 ಇಯರ್ ಬ್ಯಾಕ್ ಏನೋ.
10 ಇಯರ್ಸ್ ಕೊಡೋದಲ್ವಾ ಅದಕ್ಕೆ?
ಹಾಂ, 1 ಇಯರ್ ಬ್ಯಾಕ್.
ಸೊ ಅದಾದಮೇಲೆ ಎಲ್ಲಿ ಹೋಗಿಲ್ಲ?
ಅದಾದ್ಮೇಲೆ ಅದಕ್ಕೆ ಮುಂಚೆ ಹೋಗಿದ್ದೀವಿ, ಸಿಂಗಪುರ್ಗೆ ಹೋಗಿದ್ವಿ, ಹೇಳಿದ್ನಲ್ಲ. ತುಂಬ ಕಡೆ ಓಡಾಡಿದ್ದೀವಿ. ಆಮೇಲೆ ಫಾರಿನ್ ಕಂಟ್ರಿ ಅಷ್ಟು ಯೂಸ್ ಆಗಲ್ಲ, ಅಂದ್ರೆ ಟಯರ್ಡ್ ಆಗ್ಬಿಡ್ತಾರೆ. ಈಗ ನಮ್ಗಳಿಗೆ ಓಕೆ, ಹೆಂಗಸರಿಗೆ 10 ಕಡೆ ಓಡಾಡ್ಬೇಕು, ನಡ್ಕೊಂಡೇ ಓಡಾಡ್ಬೇಕು, ಅಲ್ಲಿ ಸೈಟ್ ಸಿಂಗಲ್ ಜಾಗಗಳಲ್ಲಿ ಇಲ್ಲಿ ಇಲ್ಲಿ ಈ ನಡುವೆ ಅಭ್ಯಾಸ ಆಗ್ಬಿಡುತ್ತೆ ಟಿವಿ ಮುಂದೆ ಕೂತು ಕೂತು ಸ್ವಲ್ಪ ಓಡಾಡಿದ್ರೆ ಹಿಂಸೆ ಆಗ್ಬಿಡುತ್ತೆ ಅವ್ರಿಗೆ. ಹಾಗಾಗಿ ಎಲ್ಲರೂ ಹೋಗೋಣ ಬಾ ಅಂದ್ರೆ ನೀವೇ ಬನ್ರಿ ಅಂತಾರೆ. ಅದೊಂದು ಲಿಬರ್ಟಿ ಇದೆ ಈಗ,
ಯಾರ ಜೊತೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು.
ಯಾರ ಜೊತೆ ಎಲ್ಲಿ ಬೇಕಾದ್ರೂ. ಇದು ವಿಷಯ. ಹಿಂಗೆ ನಡ್ಕೊಂಬಂತು ಜೀವನ. ಓಕೆ, ಸೊ ಎಸ್ ಅಗೇನ್ ನಾನಂತೂ ಏನೋ ಯಾವುದು ನಂಬಲ್ಲ ಜನ್ಮ ಗಿನ್ಮ. ಒಂದ್ ವೇಳೆ ಅದು ಇದ್ರೆ ಮತ್ತೆ ಇಲ್ಲೇ ಹೀಗೆ ಆಸ್ it is ನಾನಾಗೆ ಹುಟ್ಟಬೇಕು ಅಂತ ಆಸೆ.